ಈ ವಿಡಿಯೋದಲ್ಲಿ ನಿಮಗೆ 43 ಅಪ್ಪರ್ ಚೆಸ್ಟ್ ಇರುವಂಥ ಬ್ಲೌಸ್ಗೆ ನಾವು ಪ್ಯಾಟರ್ನ್ ಯಾವ ರೀತಿ ರೆಡಿ ಮಾಡಬೇಕು ಅಂದರೆ, ಯಾವುದೇ ರೀತಿಯ ಡೀಪ್ ನೋಡಿ, ನಾವಿಲ್ಲಿ 10.5 ಇಂಚಿನ ಡೀಪ್ ಇದೆ, ಓಕೆನಾ. ಅಪ್ಪರ್ ಚೆಸ್ಟ್ ಬಂದು 43 ಇಂಚಸ್ ಇದೆ. ಸೊ ಈ ರೀತಿ ಇರ್ತಕ್ಕಂಥವ್ರಿಗೆ ಮೆಜರ್ಮೆಂಟ್ ನಾವು ಯಾವ ರೀತಿ ಕಟಿಂಗನ್ನು ಮಾಡ್ಕೊಳ್ಬೇಕು, ಯಾಕೆಂದರೆ ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸಿದೆ. ಮತ್ತೊಮ್ಮೆ ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಅಷ್ಟೇ. ಯಾಕಂದರೆ ಬ್ಯಾಕಲ್ಲಿ ನಾವು ಡೀಪನ್ನು ಈ ರೀತಿ ಕನ್ಸಿಡರ್ ಮಾಡ್ಕೊಳ್ತೀವಿ. ಸೊ ಇಲ್ಲಿ ನಮಗೆ 1 ಇಂಚು ವೇರಿಯಂಟ್ ಬರ್ತಾ ಇದೆ, ಯಾಕಂದರೆ ಫ್ಲೋ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಮಾರ್ಕಿಂಗ್ ಹಾಕಿ ಪ್ಯಾಟರ್ನ್ ರೆಡಿ ಇಟ್ಕೊಂಡಿದ್ದೀನಿ ಬ್ಯಾಕ್ ಸೈಡ್ದು. ಸೊ ಇದರ ಫ್ರಂಟ್ ಪಾರ್ಟ್ ನಿಮಗೆ ಯಾವ ರೀತಿ ಅಂತ ತೋರಿಸ್ಕೊಡ್ತೇನೆ. ಇಲ್ಲಿ ನಮಗೆ ಅಪ್ಪರ್ ಚೆಸ್ಟ್ ಎಷ್ಟು ಬರ್ತಾ ಇದೆ, 9.75 ಇಂಚ್ ಬರ್ತಾ ಇದೆ, ಓಕೆನಾ. ಅದಾದ ನಂತರ ಶೋಲ್ಡರ್ ನಮಗೆ 5.5 ಇಂಚಿನ ಶೋಲ್ಡರ್ ಇಟ್ಕೊಂಡಿದ್ದೀನಿ. ಬ್ಯಾಕ್ ಡೀಪ್ ಬಂದು ನಮಗೆ 10.5 ಇಂಚಿದೆ. ಸೊಂಟದ ಸುತ್ತಳತೆ ಬಂದು 38 ಇದೆ. ಸೊ ಈ ರೀತಿ ಬ್ಲೌಸ್ ಇರ್ತಕ್ಕಂಥವ್ರಿಗೆ ಫ್ರಂಟ್ ಪಾರ್ಟ್ ಕಟಿಂಗ್ ಯಾವ ರೀತಿ ಮಾಡಬೇಕು, ಲೂಸಿಂಗ್ ಎಲ್ಲಿ ಬಿಡಬೇಕು. ಸೊ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ವಿಡಿಯೋಲ್ಲಿ ಸ್ಕಿಪ್ ಮಾಡಬೇಡಿ, ಭಾಳ ಫಾಸ್ಟಾಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಬ್ಯಾಕ್ ಮಾರ್ಕ್ ಹಾಕಿಟ್ಕೊಂಡಿದ್ದೀನಿ. ಈಗ ಫ್ರಂಟ್ ಪಾರ್ಟ್ ಮತ್ತು ಫ್ರಂಟ್ ಪಾರ್ಟಲ್ಲಿ ಬರುವಂಥ ಫ್ರಂಟ್ ಶೇಪ್ ಪಟ್ಟಿನ ಎರಡನ್ನೂ ಅಟ್ ಎ ಟೈಮ್ ಕಟ್ ಮಾಡ್ಕೊಳ್ಳೋದು ಯಾವ ರೀತಿ ಅಂತ ನಿಮಗೆ ತಿಳಿಸ್ಕೊಡ್ತೇನೆ. ಬನ್ನಿ ವಿಡಿಯೋನ ಶುರು ಮಾಡೋಣ. ಇದನ್ನೇ ಕ್ಲಾತ್ ಅಂತ ಅಂದ್ಕೊಳ್ಳಿ. ಇದರಲ್ಲಿ ಫಸ್ಟ್ ನಾವು ಮಾಡಬೇಕಾಗಿರೋದು ಏನಪ್ಪ ಅಂತಂದರೆ, ಫ್ರಂಟ್ ಸೈಡ್ ಎಲ್ಲಿ ಉಕ್ಸ್ಮಣಿ ಬರುತ್ತೋ ಇಲ್ಲಿ ನಾವು 1.5 ಇಂಚಿನಷ್ಟು ಲೂಸಿಂಗನ್ನು ಕೊಟ್ಕೊಂಬಿಡಿ ಸ್ಟಾರ್ಟಿಂಗಲ್ಲೇ. ಎಷ್ಟು? 1.5 ಇಂಚು, ಓಕೆನಾ. ಫ್ರಂಟಲ್ಲಿ 1.5 ಇಂಚು ಲೂಸಿಂಗ್ ನಮಗೆ ಬೇಕಾಗತ್ತೆ. ಎಲ್ಲ ಬ್ಲೌಸ್ಗಳಲ್ಲೂ ಬೇಕಾಗತ್ತೆ ಸರ್, ಎಷ್ಟು 1.5 ಇಂಚು ಬೇಕಾ ಅಂತಂದರೆ ಅಲ್ಲ, ಈ ವಿಡಿಯೋದಲ್ಲಿ ನಿಮಗೆ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ ಯಾವ್ಯಾವ ಬ್ಲೌಸ್ಗೆ ನಾವು ಇಟ್ಕೊಳ್ಬೇಕು ಅಂತಕ್ಕಂಥದ್ದು. ಅದೇ ರೀತಿ ಕೆಳಗಡೆಯಿಂದ 1 ಇಂಚ್ ಮಾರ್ಜಿನ್ಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ, ಓಕೆನಾ. ಇದು ಯಾಕೆ ಅಂತಂದರೆ ಶೇಪ್ ಪಟ್ಟಿಗೋಸ್ಕರ ನಮಗೆ ಅಡಿಷ್ನಲ್ ಬೇಕಾಗತ್ತೆ, ಅದಕ್ಕೋಸ್ಕರ, ಓಕೆನಾ. ಈಗ ಏನಿದೆ, ಬ್ಯಾಕ್ ಸೈಡ್ ನಾವೇನು ಕಟ್ ಮಾಡಿದ್ದೀವಿ ಪಾರ್ಟನ್ನು, ಇನ್ಕ್ಲೂಡಿಂಗ್ ಇದು ಹಾಫ್ ಇಂಚ್ ಸ್ಟಿಚಿಂಗ್ ಮಾರ್ಜಿನ್, ಇಲ್ಲಿ ಹಾಫ್ ಇಂಚ್ ಸ್ಟಿಚಿಂಗ್ ಮಾರ್ಜಿನ್, ಇದನ್ನು ಕರೆಕ್ಟಾಗಿ ಇಲ್ಲಿ ಇಟ್ಕೊಳ್ಳಿ ಕಾರ್ನರ್ಗೆ ಬರೋ ಥರ, ಓಕೆನಾ. ಕಾರ್ನರ್ಗೆ ಬರೋ ಥರ ಕರೆಕ್ಟಾಗಿ ಇಟ್ಕೊಳ್ಳಿ. ನಾವು ಇಟ್ಕೊಳ್ಬೇಕು ಅಂತಂದರೆ ಪರ್ಫೆಕ್ಟಾಗಿ ನಾವೇನು 1.5 ಇಂಚ್ ಲೂಸಿಂಗ್ ಮಾರ್ಜಿನ್ ಏನು ಕೊಟ್ಟಿದ್ದೀವಿ ಇಲ್ಲಿ ಇದನ್ನು ಇಟ್ಕೊಳ್ಬೇಕಾಗತ್ತೆ, ಓಕೆನಾ. ಈ ಲೂಸಿಂಗ್ ಮಾರ್ಜಿನ್ ಎದಕ್ಕೆ ಕೊಡಬೇಕು ನಾವು ಅಂತಂದರೆ ನೋಡಿ, ಫಸ್ಟ್ ಆಫ್ ಆಲ್ ನಾವು ಬ್ಯಾಕ್ ಡೀಪನ್ನು ತೆಗೆದುಕೊಂಡಾಗ ಅಪ್ಪರ್ ಚೆಸ್ಟ್ ಬ್ಯಾಕ್ ಸೈಡ್ ನಮಗೆ ಬೇಕಾಗಿರುವಂಥದ್ದು 10.75 ಇಂಚ್ ಆದರೆ ನಮಗೆ ಸಿಗುವಂಥದ್ದು 9.75 ಇಂಚ್ ಸಿಕ್ಕಿದೆ. 1 ಇಂಚ್ ನಮಗಿಲ್ಲಿ ಏನಾಗಿದೆ, ಕಡಿಮೆ ಮಾಡ್ಕೊಂಡಿದ್ದೀವಿ. ಯಾಕೆ ಅಂದರೆ ಡೀಪ್ ಜಾಸ್ತಿ ಆಗಿದೆ, ಬ್ಯಾಕ್ ಸೈಡ್ ಈ ರೀತಿ ಫ್ಲೋ ಆಗುತ್ತೆ, ಹಾಕೊಂಡಾಗ ವೇರಿಯಂಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವೇನು ಮಾಡಿದ್ದೀವಿ, 1 ಇಂಚ್ ಕಡಿಮೆ ಮಾಡಿಕೊಂಡ್ರೆ ಕರೆಕ್ಟಾಗಿ ನಮಗೆ ಸಿಗ್ತಾ ಇದೆ. ಸೊ ಆ 1 ಇಂಚ್ ನಾವು ಫ್ರಂಟಲ್ಲಿ ಶಿಫ್ಟ್ ಮಾಡ್ಕೊಂಡಿದ್ದೀವಿ. ಎಲ್ಲಿ? ಹುಕ್ಸ್ ಮಣಿ ಹತ್ರ. ಇಲ್ಲೇ ಮಾಡ್ಕೊಳ್ಬೇಕು. ಯಾಕೆ ಇಲ್ಲೇ ಮಾಡ್ಕೊಳ್ಬೇಕು ಅಂತಂದರೆ ಇಲ್ಲೇ ನಮಗೆ ಬ್ಯಾಕ್ ಸೈಡ್ ಸೆಂಟರ್ ಪಾರ್ಟ್ ಏನು ಬೆನ್ನಿನ ಭಾಗ ಏನಿದೆ ಇಲ್ಲಿಂದ ಫ್ಲೋ ಆಗ್ತಕ್ಕಂಥದ್ದು. ಸೊ ಅದು ಲೂಸಿಂಗ್ ಇಲ್ಲಿಗೆ ಬರಬೇಕು. ನಾವು ಈ ಸೈಡಲ್ಲಿ ಲೂಸಿಂಗನ್ನು ಕೊಟ್ಟರೆ ಏನಾಗುತ್ತೆ ಅಂತಂದರೆ ಶೋಲ್ಡರ್ ಜಾಸ್ತಿ ಬರುತ್ತೆ. ನೋಡಿ, ಈಗ ಶೋಲ್ಡರ್ ಎಲ್ಲಿದೆ ಕರೆಕ್ಟಾಗಿ ಅದರ ಎಕ್ಯುರೇಟ್ ಏನು ನಾವು ಶೋಲ್ಡರ್ ಮಾರ್ಜಿನ್ ಏನು ಅಂದ್ಕೊಂಡಿದ್ದೀವಿ ಇಲ್ಲಿ ಕರೆಕ್ಟಾಗಿ ಅಲ್ಲಿಗೆ ಬಂದು ಕುತ್ಕೊಳ್ಳುತ್ತೆ ಶೋಲ್ಡರ್. ಓಕೆನಾ? ಇದನ್ನು ನೆನಪಿಟ್ಕೊಳ್ಳಿ ನೀವು. ಜಸ್ಟ್ ನಮಗೆ back side sleeve armhole round ಏನು ಹಾಕಿದ್ದೀವಿ ಅಲ್ಲಿಗೆ ಮಾರ್ಕ್ ಹಾಕ್ಕೊಳ್ಳಿ. ಹಾಕ್ಕೊಂಡು ಇದು ಎಷ್ಟಿದೆ ಅಷ್ಟಕ್ಕೆ ನೀವು ಕಟ್ಟಿಂಗನ್ನು ಮಾಡ್ಕೊಳ್ಳಿ. ಓಕೆನಾ? ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ಇಲ್ಲಿ ನಮಗೆ ಶೋಲ್ಡರ್ ಇಲ್ಲಿಗೆ ಬಂತು ಮಾರ್ಕಿಂಗು. ಓಕೆನಾ? ಇಲ್ಲಿ ನೋಡಿ ಎಕ್ಸಸ್ ಇದಿಷ್ಟು ಏನು ಬರ್ತಾ ಇದೆ ಎಕ್ಸ್ಟ್ರಾ ಶೋಲ್ಡರ್. ಲಾಸ್ಟ್ ಟೈಮ್ ನಮಗೆ ಒಂದು ವಿಡಿಯೋದಲ್ಲಿ ಕಮೆಂಟ್ ಮಾಡಿದ್ರು ಒಬ್ಬರು, ಕನ್ಫ್ಯೂಸ್ ಆಗಿದ್ದಾರೆ, ಹೇಳ್ತೀನಿ ಕೇಳಿ. ನಾವು ಈ ರೀತಿ ಇಟ್ಕೊಂಡಾಗ ಮಾತ್ರ ಶೋಲ್ಡರ್ ಎಷ್ಟಿದೆ ಅಷ್ಟು ಬರುತ್ತೆ. ನಾವಿಲ್ಲ ಲೂಸಿಂಗನ್ನು ಈ ಕಡೆ ಕೊಡ್ತೀವಿ ಅಂತಂದರೆ ಶೋಲ್ಡರ್ ಜಾಸ್ತಿ ಬಂದ್ಬಿಡುತ್ತೆ, ಮ್ಯಾಚ್ ಮಾಡೋದು ಆಗೋದಿಲ್ಲ, ಇಂಬ್ಯಾಲೆನ್ಸ್ ಆಗುತ್ತೆ. ಸೊ ಹಾಗಾಗಿ ಏನೋ ಒಂದು ಇದಾದ ನಂತರ ನಮಗೆ ಫ್ರಂಟ್ ಡೀಪ್ ಬೇಕಾಗುತ್ತೆ. ಇದಿಷ್ಟು ಮಾರ್ಕಿಂಗ್ ಬ್ಯಾಕ್ ಸೈಡ್ ಆಗೋಯಿತು, ಫ್ರಂಟ್ ಸೈಡ್ ಆಗೋಗುತ್ತೆ. ನಮಗೆ ಬೇಕಾಗಿರುವಂಥದ್ದು ಜಸ್ಟ್ ಇಲ್ಲಿ ಒಂದು ಹಾಫ್ ಇಂಚ್ ನಾವೇನು ಮಾಡಬೇಕು, ಒಳಗಡೆ ತಗೋಬೇಕು. ಯಾಕೆ ತಗೋಬೇಕು ಹಾಫ್ ಇಂಚ್ ಒಳಗಡೆ ನಾವು ಅಂತಂದರೆ ನಮಗೆ ಫ್ರಂಟಲ್ಲಿ ಡಾಟ್ ಏನು ಬರುತ್ತೆ, ಆ ಡಾಟ್ಗೋಸ್ಕರ ನಾವೇನು ಮಾಡ್ತಾ ಇದ್ದೀವಿ, ಹಾಫ್ ಇಂಚು ಒಳಗಡೆ ಇಳಿಸ್ಕೊಳ್ತಾ ಇದ್ದೀವಿ ಅಷ್ಟೇ, ಮತ್ತು ಬೇರೆ ಏನೂ ಇಲ್ಲ. ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಅಷ್ಟೇ. ಇದು ಬಂದು ನಮಗೆ ಬ್ಯಾಕ್ ಸೈಡ್ದು, ಓಕೆನಾ? ಇದು ಬಂದು ನಮಗೆ ಫ್ರಂಟ್ ಸೈಡ್, ಓಕೆನಾ? ಇದು ಬ್ಯಾಕ್, ಇದು ಫ್ರಂಟ್. ಇದಾದ ನಂತರ ನಮಗೆ ಬೇಕಾಗಿರುವಂಥದ್ದು ಫ್ರಂಟ್ ಡೀಪನ್ನು ಕೂಡ ಕನ್ಸಿಡರ್ ಮಾಡ್ಕೊಂಬಿಡಿ. ಫ್ರಂಟ್ ಡೀಪ್ 7 ಇಂಚ್ ಬೇಕಾಗತ್ತೆ. 7 ಇಂಚಿಗೆ ಫ್ರಂಟ್ ಡೀಪ್ ಬೇಕು. 7 ಇಂಚ್ಗೊಂದು ಮಾರ್ಕ್ ಹಾಕ್ಕೊಂಡು ಕರೆಕ್ಟಾಗಿ ಎಲ್ ಸ್ಕೇಲಿಂದ ನೀವು ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ. ಓಕೆನಾ? ಈಗ ನಮಗೆ ಶೋಲ್ಡರ್ ಇಲ್ಲಿಂದ ಮೆಜರ್ಮೆಂಟ್ ತೆಗೆದುಕೊಳ್ಬೇಕು. ಇಲ್ಲಿ ಎಷ್ಟಿದೆ? 2.5 ಇಂಚಿದೆ. ಇಲ್ಲಿ ನಮಗೆ ಎಷ್ಟಕ್ಕೆ ಬೇಕು? 2.5 ಇಂಚಿಗೆ ಮಾರ್ಕ್ ಹಾಕೋಬೇಕು, ಜಾಸ್ತಿ ಹಾಕೋಬೇಡಿ, 2.5 ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಯಾಕೆ ಅಷ್ಟಕ್ಕೆ ಹಾಕೋಬೇಕು ಅಂತಂದರೆ ನಮ್ಗೆ ಆಲ್ರೆಡಿ ಇಲ್ಲಿ ಎಕ್ಸಸ್ ಬಂದ್ಬಿಟ್ಟಿದೆ. ಅಂದ್ರೇನು, ಇಲ್ಲಿ ನಾವು ಬಟ್ಟೆ ಇಲ್ಲಿವರೆಗೂ ಬಂದಿದೆ ಇದು, ಓಕೆನಾ? ಇದಾದ ನಂತರ ನಾವೇನು ಮಾಡಬೇಕು, ಜಸ್ಟ್ ಶೇಪನ್ನು ಕೊಡಬೇಕು. ಯಾವ ರೀತಿ ಕೊಡಬೇಕು ಶೇಪನ್ನು ಅಂತಂದರೆ ಈ ರೀತಿ ಕೊಡಬೇಕು ಶೇಪನ್ನು.
ತಗೊಳ್ಳಿ. ಓಕೆನಾ? ಸ್ವಲ್ಪ ಮೇಲೆ ತಗೊಳ್ಳಿ, ಕಂಪ್ಲೀಟ್ ಆಗತ್ತೆ. ಈ ರೀತಿ ಶೇಪ್ ಕೊಟ್ಟಾಗ ಮಾತ್ರ ನಮಗೆ ಫ್ರಂಟಲ್ಲಿ ಅಪ್ಪರ್ ಚೆಸ್ಟ್ ಜಾಸ್ತಿ ಇರೋದ್ರಿಂದ ಪರ್ಫೆಕ್ಟ್ ಆಗಿರುವಂಥ ಫಿನಿಶಿಂಗ್ ನಮಗೆ ಫ್ರಂಟಲ್ಲಿ ಸಿಗುತ್ತೆ. ಓಕೆನಾ? ಇಲ್ಲಿ ಕೊಟ್ಟಾಗ ಈಗ ನಮಗೆ ರೌಂಡ್ ನೆಕ್ ಅಂತಕ್ಕಂಥದ್ದು ಕರೆಕ್ಟಾಗಿ ಬರುತ್ತೆ, ಪ್ಲಸ್ ಇಲ್ಲಿ ಸ್ಪೇಸ್ ಅಂತಕ್ಕಂಥದ್ದು ಹೋಗುತ್ತೆ ಸೆಂಟರ್ಗೆ, ಎಕ್ಸಸ್ ಲೂಸಿಂಗ್ ಸಿಗುತ್ತೆ, ಫಿಟ್ಟಿಂಗ್ ಪರ್ಫೆಕ್ಟಾಗಿ ಬರುತ್ತೆ. ಇದಾದ ನಂತರ ನಮಗೆ ಬೇಕಾಗಿರುವಂಥದ್ದು ಏನಪ್ಪ ಅಂತಂದರೆ ಮಾರ್ಕನ್ನು ಹಾಕೋಬೇಕು. ಇಲ್ಲಿಗೆ 4.75 ಇಂಚಿಗೆ ಒಂದು ಮಾರ್ಕನ್ನು ಹಾಕೋಬೇಕು. ನಮಗೆ ಪಟ್ಟಿ ಎಷ್ಟು ಬರುತ್ತೆ? 2 ಇಂಚಿಗೆ ಪಟ್ಟಿ ಬರುತ್ತೆ, ನೆನ್ಪಿಟ್ಕೊಳ್ಳಿ. 2 ಇಂಚಿಗೆ ಪಟ್ಟಿ ಬರುತ್ತೆ. ಇದು ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ. ಓಕೆನಾ? ಇದು ಪಟ್ಟಿ ಆಯಿತು. ಇದಿಷ್ಟು ಎಕ್ಸಸ್ ನಮಗೆ 2 ಇಂಚಿನ ಪಟ್ಟಿ, half inch stitching margin, half inch stitching margin, total ಈ ಕಡೆ ಹಾಫ್ ಇಂಚು, ಈ ಕಡೆ ಹಾಫ್ ಇಂಚು, 1 ಇಂಚು ಸ್ಟಿಚಿಂಗ್ ಮಾರ್ಜಿನ್ ಕೆಳಗಡೆ ತೆಗೆದಿರ್ತೀವಿ. ಇದಿಷ್ಟು ಪಟ್ಟಿ ರೆಡಿ ಆಯಿತು. ಈಗ ನಮಗೆ ಬಂದಿರುವಂಥದ್ದು ಇಲ್ಲಿ ನಾವೇನು ಮೆಜರ್ಮೆಂಟ್ ಇಟ್ಕೊಂಡಿದ್ದೀವಿ ಇದರ ಪ್ರಕಾರ ನಮಗೆ ಡಾಟ್ ಪಾಯಿಂಟ್ ಬೇಕಾಗಿರುವಂಥದ್ದು ಎಷ್ಟಕ್ಕೆ? 2.5 ಇಂಚಿಗೆ ನಮಗೆ ಬೇಕು. ಓಕೆನಾ? 2.5 ಇಂಚಿಗೆ ನಮಗೆ ಡಾಟ್ ಪಾಯಿಂಟ್ ಅಂತಕ್ಕಂಥದ್ದು ಬಂತು. ಇದಾದ ನಂತರ ನಾವಿಲ್ಲಿ ಏನು ಮಾಡಿದ್ದೀವಿ, 1.5 ಇಂಚಿಗೆ ಶಿಫ್ಟ್ ಮಾಡ್ಕೊಂಡಿದ್ದೀವಿ ಫ್ರಂಟ್ ಶೇಪ್ಗೋಸ್ಕರ. 1.5 ಇಂಚಿಗೆ ಶಿಫ್ಟ್ ಮಾಡಿಕೊಂಡು ಕರೆಕ್ಟಾಗಿ ನಾವೇನು ಮಾಡ್ತೀವಿ, ಈ ರೀತಿ ಲೈನ್ನ ಡ್ರಾ ಮಾಡ್ಕೊಳ್ತೀವಿ. ಇದು ಇದೇ ರೀತಿ ಇರುತ್ತೆ, ಶೇಪ್ ಅಂತಕ್ಕಂಥದ್ದು ಕರೆಕ್ಟಾಗಿ ಬರುತ್ತೆ. 4.5, 9.5 ಇಂಚಿಗೆ ಒಂದು ಮಾರ್ಕನ್ನು ಹಾಕೊಳ್ಳಿ. ಇನ್ನು ಮಿಕ್ಕಿದ್ದು ಎಷ್ಟು ಬರ್ತಾ ಇದೆ ಇಲ್ಲಿ ಕೌಂಟ್ ಮಾಡ್ಕೊಳ್ಳಿ. 2.25 ಇಂಚು ಬರ್ತಾ ಇದೆ. 2.25 ಅಂದರೆ 1 ಇಂಚ್ ಮೇಲೆ ಒಂದು ಗೆರೆ, 1 ಇಂಚ್ ಮೇಲೆ ಒಂದು ಗೆರೆ ಪ್ಲಸ್ 1 ಇಂಚ್ ಮೇಲೆ ಒಂದು ಗೆರೆ. ಓಕೆನಾ? ಇದು ನಮಗೆ ಡಾಟ್ ಪಾಯಿಂಟ್. ಇಲ್ಲಿ ಎಕ್ಸಾಕ್ಟ್ಲಿ ನಾವೇನು ಮಾಡಬೇಕು, ಡಾಟ್ ಪಾಯಿಂಟ್ನ ಈ ರೀತಿ ಹಿಡಿಬೇಕು. ಓಕೆನಾ? ಇದು ಶೇಪ್ ಬರ್ತಕ್ಕಂಥದ್ದು ಈ ರೀತಿ. ನಮಗೆ ಫೈನಲ್ ಔಟ್ಲುಕ್ ನಮಗೆ ಶೇಪ್ ಯಾವ ರೀತಿ ಬರುತ್ತೆ ಇದು ಅಂತಂದರೆ, ಇವಾಗೇನು ತೋರಿಸ್ತಾ ಇದ್ದ ಲೈನ್ ಡ್ರಾ ಮಾಡ್ತಾ ಇದ್ದೀನಿ ನೋಡಿ, ಈ ರೀತಿ ನಮಗೆ ಫಿನಿಶಿಂಗ್ ಆದಮೇಲೆ ರೌಂಡ್ ಶೇಪ್ ಅಂತಕ್ಕಂಥದ್ದು ಸಿಗುತ್ತೆ. ಓಕೆನಾ? ಇದಿಷ್ಟು ಪಟ್ಟಿ, ಇದು ಫ್ರಂಟ್ ಪಾರ್ಟ್ ರೆಡಿ ಆಯಿತು. ಈಗ ಫ್ರಂಟ್ ಪಾರ್ಟಲ್ಲಿ ನಾವೇನು ಮಾಡಿದೀವಿ, ಓಕೆನಾ, ಇವೆರಡಕ್ಕೂ ಕಂಪ್ಯಾರಿಸನ್ ಮಾಡಿಕೊಂಡ್ರೆ ಸೆಂಟರ್ಗೆ ನಮಗೆ 4.25 ಇಂಚು, 2 ಇಂಚು ಒಂದು ಗೆರೆ, 2.25 ಇಂಚು ಒಂದು ಮಾರ್ಕು. ಇಲ್ಲಿಂದ ತೆಗೆದುಕೊಂಡಾಗ ಕರೆಕ್ಟಾಗಿ ನಮಗೆ ಸೆಂಟರ್ ಪಾಯಿಂಟ್ಗೆ ಬರುತ್ತೆ. ಏನು ಡಾಟ್ ಪಾಯಿಂಟ್ ಅಂತಕ್ಕಂಥದ್ದು ಇಲ್ಲಿಂದ ಇಲ್ಲಿಗೆ. ಓಕೆನಾ? ಅದಾದ ನಂತರ ಈ ಪಾಯಿಂಟಿಂದ ಹಿಡ್ಕೊಂಡ್ರೆ ನಮಗೆ ಇಲ್ಲಿ ವೇರಿಯಂಟಾಗಿ ಕರೆಕ್ಟಾಗಿ ಈ ಪಾಯಿಂಟ್, ಈ ಪಾಯಿಂಟ್, ಈ ಪಾಯಿಂಟ್ ಕರೆಕ್ಟಾಗಿ ಕಲ್ಸ್ಕೊಂಡಾಗ ನಮಗೆ ಇಲ್ಲಿ ಒಂದು ದೊಡ್ಡ ಪಾಯಿಂಟ್ ಅನ್ನೋದು ಸಿಗುತ್ತೆ. ಓಕೆನಾ? ಈ ರೀತಿ 4 ಡಾಟ್ಸ್, 4 ಡಾಟ್ ನಮಗೆ ಸಿಗುತ್ತೆ. ಇದರಲ್ಲಿ ಏನೇನು ಚೇಂಜಸ್ಸನ್ನು ನಾವು ಮಾಡ್ಕೋಬಹುದು ಅಂತಂದರೆ, ಈ ಡಾಟನ್ನು ತೆಗಿಬಹುದು. ಯಾವ ರೀತಿ ತೆಗಿಬಹುದು? ಇಲ್ಲಿ ಎಷ್ಟು ಡಾಟ್ ಇಟ್ಟಿದ್ದೀವಿ, ಡಾಟ್ ಹಿಡಿದ್ರೆ ಇಲ್ಲಿ ಹಾಫ್ ಇಂಚ್ ಡಾಟ್ ಹಿಡಿದ್ರೆ ಇದು ಮೇಲ್ಗಡೆ ಬರುತ್ತೆ. ಈ ಹಾಫ್ ಇಂಚ್ ಡಾಟ್ ಬೇಡ ಅಂತಂದರೆ ನಾವಿಲ್ಲಿ ಶೇಪನ್ನು ಕಟ್ ಮಾಡಿ ತಗೊಂಬಿಟ್ರೆ ಇಲ್ಲಿ ಡಾಟ್ ಹಿಡಿಯುವ ಅವಶ್ಯಕತೆ ಇರೋದಿಲ್ಲ. ಓಕೆನಾ? ಈ ಡಾಟ್ ಅಂತೂ ಕಂಪಲ್ಸರಿ ಹಿಡಿಲೇಬೇಕು, ಕಪ್ ಶೇಪ್ ಬರಬೇಕು ಅಂದರೆ ಇದು ಇಂಪಾರ್ಟೆಂಟು, ಇದು ಇಂಪಾರ್ಟೆಂಟ್, ಇವು ಮೂರು ಇಂಪಾರ್ಟೆಂಟ್. ಈ ಡಾಟನ್ನು ತೆಗಿಬೇಕು ಅಂದ್ರೆ ನೀವು ತೆಗಿಬಹುದು. ಇಲ್ಲಿ ಶೇಪನ್ನು ತಕ್ಕೊಂಡು ಇಲ್ಲಿ ನಮಗೆ ಎಷ್ಟು ಬರ್ತಾ ಇದೆ ಅಪ್ಪರ್ ಚೆಸ್ಟು ಈಗ ನೋಡ್ಕೊಳ್ಳಿ. 9.75 ಇಂಚು ಬ್ಯಾಕ್ ಸೈಡಲ್ಲಿ ಎಷ್ಟಿತ್ತು ಅಷ್ಟು ಬರ್ತಾ ಇದೆ. ನಾವೇನು ಮಾಡಿದ್ದೀವಿ, 1.25 ಇಂಚು, 1.5 ಇಂಚು ಲೂಸಿಂಗನ್ನು ಕೊಟ್ಟಿದ್ದೀವಿ 9.75 ಇಂಚಿಗೆ. ಸೊ 11.25, 11.5 ಇಂಚು ಬರ್ತಾ ಇದೆ. ಈಗ ಏನೆಲ್ಲ ಪ್ರಾಸೆಸ್ ನಡೆಯುತ್ತೆ ಇಲ್ಲಿ ಅಂತಂದರೆ, ಕರೆಕ್ಟ್ ಸಿಂಪಲ್ ಸೆಂಟರ್ ಪಾಯಿಂಟಿಗೆ ಏನಿದೆ ಕರೆಕ್ಟಾಗಿ ಶೋಲ್ಡರ್ಗೆ ಶೋಲ್ಡರ್ ಶೋಲ್ಡರ್ ಮ್ಯಾಚ್ ಆಗುತ್ತೆ. ಶೋಲ್ಡರ್ ಶೋಲ್ಡರ್ ಮ್ಯಾಚ್ ಆಯಿತು, ಇದು ಇಲ್ಲಿಗೆ ಬರುತ್ತೆ, ಇದು ಇಲ್ಲಿಗೆ ಬರುತ್ತೆ, ಶೇಪ್ ಪಟ್ಟಿ ಕೂಡ ಕುತ್ಕೊಳ್ಳುತ್ತೆ. ಓಕೆನಾ? 1 ಇಂಚಿನ ನಮಗೆ ಮಾರ್ಜಿನ್ಗೆ ಇದು ಕುತ್ಕೊಳ್ಳುತ್ತೆ ಕರೆಕ್ಟಾಗಿ, ಎಲ್ಲೂ ಪ್ರಾಬ್ಲಮ್ ಇಲ್ಲ. ಇಲ್ಲಿ ನಮಗೆ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಹೋಗುತ್ತೆ. ಓಕೆನಾ? ಬ್ಯಾಕ್ ಸೈಡಲ್ಲಿ ನಮಗೆ 1 ಇಂಚು ಮೈನಸ್ ಆಗಿರೋದ್ರಿಂದ ಪರ್ಫೆಕ್ಟಾಗಿರುವಂತಹ 43 ಅಪರ್ ಚೆಸ್ಟ್ ಇರುವಂತಹ ಬ್ಲೌಸ್ಗೆ ಪರ್ಫೆಕ್ಟ್ ಫಿಟ್ಟಿಂಗನ್ನು ನಾವು ಕೊಡ್ತೀವಿ. ಈ ರೀತಿ ಮಾರ್ಕಿಂಗನ್ನು ಹಾಕ್ಕೊಂಡು ನೀವು ಡ್ರಾಫ್ಟಿಂಗ್ ಶೀಟ್ನ ಹಾಕ್ಕೊಂಡು ನೀವು ಕಲ್ತ್ಕೊಂಡು ಮಾಡಿದ್ರೆ ಪರ್ಫೆಕ್ಟಾಗಿ ಬರುತ್ತೆ. ಇಲ್ಲಿ ಇಷ್ಟೇ ವೇರಿಯಂಟ್ ಆಗ್ತಕ್ಕಂಥದ್ದು. ಓಕೆನಾ? ಜಾಸ್ತಿ ವೇರಿಯಂಟ್ ಆಗಲ್ಲ. ಮತ್ತು ಏನೇ ಡೌಟ್ ಇದ್ದರೂ ಕಮೆಂಟ್ ಸೆಕ್ಷನಲ್ಲಿ ನೀವು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ನಿಮಗೆ ಆನ್ಸರ್ ಸಿಗುತ್ತೆ. ಅರ್ಥ ಆಗಿಲ್ಲ ಅಂದರೆ ಮತ್ತೊಂದು ವಿಡಿಯೋ ಮಾಡಬೇಕಾದ್ರೆ ನಿಮಗೆ ಅರ್ಥ ಮಾಡಿಸೋ ಪ್ರಯತ್ನವನ್ನು ನಾನು ಮಾಡ್ತೇನೆ. ಸೊ I hope video ಹೆಂಗೆ ಅನಿಸ್ತು ನಿಮಗೆ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು ವೀಕ್ಷಕರೇ.